ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಇವತ್ತು ನಿಮಗೆ ರುಚಿಯಾದಂತಹ ರವಾ ಇಡ್ಲಿ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ, ಮನೆಯಲ್ಲಿ ಸುಲಭವಾಗಿ ಮಾಡ್ಕೋಬೋದು. ಈ ರವಾ ಇಡ್ಲಿ ಮಾಡೋದಕ್ಕೆ ಏನೇನು ಪದಾರ್ಥಗಳನ್ನು ಹಾಕಬೇಕು, ಎಷ್ಟೆಷ್ಟು ಹಾಕಬೇಕು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಒಂದು ಬಾಣಲೆನ ಇಟ್ಕೊಂಡು ಒಂದು ಚಮಚ ಎಣ್ಣೆಯನ್ನು ಹಾಕಿದ್ದೀನಿ. ಅದಕ್ಕೆ ಒಂದು ಚಮಚ ಸಾಸಿವೆ, ಹಾಗೆಯೇ ಒಂದು ಚಮಚ ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ನಾವೀಗ ರವಾನ ಹುರ್ಕೋಬೇಕು. ಉಪ್ಪಿಟ್ಟಿನ ರವೆ ತೊಗೊಂಡಿದ್ದೀನಿ ನಾನಿಲ್ಲಿ, ಕೃಷ್ಣ ರವೆ ಅಂತೀವಲ್ವ ಅದು. ಈಗ ನಾನು ಒಗ್ಗರಣೆಗೆ ಸ್ವಲ್ಪ ಗೋಡಂಬಿಯನ್ನು ಚೂರುಗಳನ್ನು ಮಾಡಿ ಹಾಕಿದ್ದೀನಿ. ಮತ್ತು ಇದಕ್ಕೆ ಹೆಚ್ಚಿರುವಂತಹ ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಮತ್ತು ತುರಿದಿರುವಂತಹ ಶುಂಠಿಯನ್ನು ಹಾಕ್ತಾಯಿದ್ದೀನಿ. ಹೀಗೆಲ್ಲವನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಇದಕ್ಕೆ ನಾವು 2 ಲೋಟ ಆಗಷ್ಟು ಉಪ್ಪಿಟ್ಟಿನ ರವೆಯನ್ನು ಹಾಕಿ ಚೆನ್ನಾಗಿ ಹುರ್ಕೋಬೇಕು. ನೀವು ಒಂದು ಲೋಟದಲ್ಲಿ ಮೆಜರ್ಮೆಂಟ್ ಮಾಡಿ ಆದರೂ ಮಾಡ್ಬೋದು, 2 ಲೋಟದಷ್ಟಾದರೂ ಮಾಡ್ಬೋದು. ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೋ ನೋಡಿಕೊಂಡು ಮಾಡಿ ಸ್ನೇಹಿತರೆ. 2 ಲೋಟ ರವೆಗೆ ಸುಮಾರು ಒಂದು 20 ಇಡ್ಲಿ ಆಗಷ್ಟು ನಾವು ಮಾಡ್ಕೋಬೋದು. ಹಾಗಾಗಿ ನೀವು ನೋಡಿಕೊಂಡು ನಿಮ್ಮ ಮನೆಗೆ ಎಷ್ಟು ಬೇಕಾಗುತ್ತೋ ಮಾಡ್ಕೊಳ್ಳಿ. ನಾನಿಲ್ಲಿ 2 ಲೋಟ ಮೆಜರ್ಮೆಂಟ್ಗೆ ತೋರಿಸ್ತಾ ಇದ್ದೀನಿ. ಹೀಗೆ ಚೆನ್ನಾಗಿ ನಾವು ಉಪ್ಪಿಟ್ಟಿಗೆಲ್ಲ ಹುರಿತೀವಲ್ವ, ಅದೇ ಥರನೇ ರವಾನ ಹುರ್ಕೋಬೇಕು. ಇದೊಂದು ಸ್ವಲ್ಪ ತಣ್ಣಗಾಗಬೇಕು ಸ್ನೇಹಿತರೆ. ತಣ್ಣಗಾದ ಮೇಲೆ ಇದಕ್ಕೆ ನಾವು ಉಪ್ಪನ್ನು ಹಾಕಬೇಕು ರುಚಿಗೆ ತಕ್ಕಷ್ಟು, ಮತ್ತು ಒಂದು ಅರ್ಧ ಚಮಚ ಆಗಷ್ಟು ಸೋಡಾ ಪುಡಿಯನ್ನು ಹಾಕಬೇಕು. ಸೋಡಾ ಹಾಕೋದ್ರಿಂದ ಇಡ್ಲಿ ಚೆನ್ನಾಗಿ ಫ್ಲಫಿಯಾಗಿ ಬರುತ್ತೆ, ಹಗುರವಾಗಿ ಇರುತ್ತೆ. ನೋಡಿ, ಹೀಗೆ ಹಾಕಿ ಚೆನ್ನಾಗಿ ಕಲಿಸ್ಬಿಟ್ಟು ಇದಕ್ಕೆ ನಾವು ಒಂದು ಲೋಟ ಆಗಷ್ಟು ಮೊಸರನ್ನು ಹಾಕಬೇಕು. ನೀವು ಮೊಸರು ನೋಡ್ಕೊಂಡು ಹಾಕ್ಕೊಳ್ಳಿ, ಜಾಸ್ತಿನೂ ಹಾಕ್ಬೋದು, ಏನೂ ತೊಂದರೆ ಇಲ್ಲ. ಒಂದು ಲೋಟ ಆಗಷ್ಟು ನಾನಿಲ್ಲಿ ಮೊಸರನ್ನು ಸೇರಿಸ್ತಾ ಇದ್ದೀನಿ. ಇದಕ್ಕೆ ಈಗ ನೋಡಿರಿ, ಹೀಗೆ ಕಲಿಸ್ಕೊಂಡ್ಬಿಟ್ಟು ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ನಾವು ಇಡ್ಲಿ ಹಿಟ್ಟಿನ ಹದಕ್ಕೆ ಇದನ್ನು ಕಲಿಸ್ಕೋಬೇಕು. ಕಲಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ನೆನೆಯೋದಕ್ಕೆ ಬಿಡಬೇಕು ಸ್ನೇಹಿತರೆ. ಯಾಕಂದರೆ ರವೆ ಅಲ್ವಾ, ಅದು ಚೆನ್ನಾಗಿ ನೆಂದರೆ ಇನ್ನೂ ಗಟ್ಟಿಯಾಗುತ್ತೆ ನಿಮಗೆ. ಈ ಮೊಸರೆಲ್ಲ ಹೀರ್ಕೊಂಬಿಡುತ್ತೆ ರವೆ. ಹಾಗಾಗಿ ಒಂದು ಸ್ವಲ್ಪ ಒಂದು 10 ನಿಮಿಷ ಇದನ್ನು ರೆಸ್ಟ್ ಮಾಡೋದಕ್ಕೆ ಬಿಟ್ಬಿಡೋಣಂತೆ. ಈಗ ನೋಡಿರಿ, ಚೆನ್ನಾಗಿ ಗಟ್ಟಿಯಾಗಿದೆ ರವೆ, ಮೊಸರು ಎಲ್ಲವನ್ನ ಹೀರ್ಕೊಂಡಿದೆ. ಈಗ ನಾವು ಇದಕ್ಕೆ ಇನ್ನೊಂದಷ್ಟು ನೀರನ್ನು ಸೇರಿಸ್ಕೊಳ್ಳೋಣ. ಬೇಕಿದ್ರೆ ನೀವು ಮೊಸರು ಸಹ ಹಾಕೋಬೋದು. ಹುಳಿ ಮೊಸರು ಒಂದು ಸ್ವಲ್ಪ ಹುಳಿ ಇದ್ದರೆ ತುಂಬ ಚೆನ್ನಾಗಾಗುತ್ತೆ ಇಡ್ಲಿ. ನೋಡಿರಿ, ಈಗ ಇಡ್ಲಿ ಹಿಟ್ಟಿನ ಹದಕ್ಕೆ ನಾನು ಇದನ್ನು ಕಲಿಸ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ತುರಿದಿರುವಂತಹ ಕ್ಯಾರೆಟು ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹೆಚ್ಚಿಬಿಟ್ಟು ಹಾಕಿದ್ದೀನಿ. ನೀವು ಬೇಕಾದರೆ ಇಡ್ಲಿ ಸ್ಟ್ಯಾಂಡ್ಗೆ ಈ ಥರ ಕೊತ್ತಂಬರಿ, ಕ್ಯಾರೆಟ್ ಎಲ್ಲ ಹಾಕ್ಕೊಂಡು ಇಡ್ಲಿ ಹಿಟ್ಟನ್ನು ಹಾಕ್ಕೋಬೋದು. ನಾನು ಒಟ್ಟಿಗೆ ಎಲ್ಲದಕ್ಕೂ ಕಲಿಸ್ಬಿಟ್ಟಿದ್ದೀನಿ, ಚೆನ್ನಾಗಿ ಇಡ್ಲಿಗೆಲ್ಲ ಹಿಡಿಯುತ್ತೆ ಅಂತ. ಹೀಗೆಲ್ಲ ಚೆನ್ನಾಗಿ ಕಲಿಸ್ಕೊಂಡಾದಮೇಲೆ ನಾವು ಇಡ್ಲಿ ಸ್ಟ್ಯಾಂಡಿಗೆ ತುಪ್ಪ ಅಥವಾ ಎಣ್ಣೆಯನ್ನು ಸವರ್ಕೊಂಡು ಇಡ್ಲಿಗಳನ್ನು ಹಾಕೋದು.
ತುಪ್ಪ ಹಾಕಿ ಇಡ್ಲಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ರವೆ ಇಡ್ಲಿ ಅಲ್ವಾ, ಅದಕ್ಕೋಸ್ಕರ. ನೋಡಿರಿ, ಹೀಗೆ ತುಂಬ ನೀರಾಗಿ ಮಾಡ್ಕೋಬಾರ್ದು ಸ್ನೇಹಿತರೆ ಹಿಟ್ಟನ್ನು, ಸ್ವಲ್ಪ ಗಟ್ಟಿಯಾಗೇ ಇದ್ದರೂ ನಡೆಯುತ್ತೆ, ಏನು ತೊಂದರೆ ಇಲ್ಲ. ಹೀಗೆ ಪ್ರತಿಯೊಂದು ಸ್ಟ್ಯಾಂಡ್ಗೂ ನಾವು ಇಡ್ಲಿ ಹಿಟ್ಟನ್ನು ಹಾಕ್ಕೊಂಡು ಹಬೆಯಲ್ಲಿ ನೀವು ಮಾಮೂಲಿ ಇಡ್ಲಿ ಎಲ್ಲ ಮಾಡ್ಕೊತೀರಲ್ವ ಅದೇ ಥರನೇ 10 ನಿಮಿಷ ಅಥವಾ 15 ನಿಮಿಷ ಬಿಟ್ಬಿಟ್ಟು ಆಫ್ ಮಾಡಿಕೊಂಡ್ರೆ ತುಂಬ ರುಚಿಯಾದಂತಹ ಮತ್ತು ನಾವು ಯಾವಾಗಲೂ ಹೋಟೆಲ್ಗಳಲ್ಲಿ ನೋಡ್ತಾ ಇರ್ತೀವಲ್ವ ಅದೇ ಥರ ಟೇಸ್ಟು ಈ ಒಂದು ಇಡ್ಲಿಗೆ ಬರುತ್ತೆ. ನೋಡಿರಿ, ನಾನಿಲ್ಲಿ ಕುಕ್ಕರಲ್ಲೇ ಇಡ್ತೀನಿ ಸ್ನೇಹಿತರೆ ಪ್ಲೇಟ್ಗಳನ್ನು. ನೋಡಿರಿ, ಇಡ್ಲಿ ರೆಡಿಯಾಗಿದೆ. ಈಗ ತೆಕ್ಕೊಂಡ್ಬಿಡೋಣ. ಎಷ್ಟು ನೀಟಾಗಿ ಬರುತ್ತೆ ನೋಡಿರಿ, ಒಂದು ಸ್ವಲ್ಪನೂ ಹತ್ಕೊಳ್ಳೋದಿಲ್ಲ. ಬಿಸಿ ಬಿಸಿ ರವಾ ಇಡ್ಲಿ. ಇದಕ್ಕೆ ಕಾಯಿ ತುರಿ ಕಡಲೆ ಬೀಜ ಹಾಕಿ ಚಟ್ನಿ ಮಾಡಿಕೊಂಡ್ರೆ ತುಂಬ ಟೇಸ್ಟಾಗಿರುತ್ತೆ. ನೀವು ಸಾಂಬಾರು ಸಹ ಮಾಡ್ಕೋಬೋದು, ಸಾಗು ಸಹ ಮಾಡ್ಕೋಬೋದು, ಆಲೂಗಡ್ಡೆ ಸಾಗು. ಈ ಥರ ಮಾಡಿಕೊಂಡು ನೀವು ಟ್ರೈ ಮಾಡಿರಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಸ್ನೇಹಿತರೆ, ರವೆ ಎಲ್ಲ ಹುರಿದ್ವಲ್ವ ನಾವು ಒಗ್ಗರಣೆ ಮಾಡಿಬಿಟ್ಟು, ಅದನ್ನು ನೀವು ಒಂದು ಬಾಟಲ್ಗೆ ಹಾಕಿ ತೆಗೆದಿಟ್ಕೋಬೋದು. ಯಾವಾಗ ಬೇಕೋ ಅವಾಗ ನೀವು ದಿಢೀರಂತ ಇಡ್ಲಿಯನ್ನು ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಉಪ್ಪಿಟ್ಟು ಸಹ ಮಾಡ್ಕೋಬೋದು, ಅದರಿಂದ ಬೇಗನೆ ಆಗುತ್ತೆ. ಹಾಗೆ ನೀವು ರವಾನ ಹುರ್ಕೊಂಡು ಒಂದು ಅರ್ಧ kg ರವೆ ಹುರಿದು ಎತ್ತಿಟ್ಕೋಬೋದು. ಇಲ್ಲಿ ನಾನು ಆಂಬೊಡೆ ಸಹ ಮಾಡಿದ್ದೆ ಇಡ್ಲಿಗೆ. ಆಂಬೊಡೆ ರೆಸಿಪಿ ಈಗಾಗಲೇ ಶೇರ್ ಮಾಡಿದ್ದೀನಿ ಸ್ನೇಹಿತರೆ, ಇನ್ನೊಂದು ಸಲ ಯಾವಾಗಾದರೂ ಮಾಡಿದಾಗ ಹಾಕ್ತೀನಂತೆ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.